Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಬೆಳಗ್ಗೆಯಿಂದ ಎಲ್ಲ ಪೂಜೆ ಎಲ್ಲ ಆಯಿತು, ಎಡೈಕಾಯಿತು. ಆ್ಯಂಡ್ ಇವಾಗ ತೊಟ್ಲು ಶಾಸ್ತ್ರ ಮಾಡೋಕ್ಕೆ ಅಂದ್ಬಿಟ್ಟು ತೊಟ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಬೆಳಗ್ಗೆದೆಲ್ಲ ಒಂದಷ್ಟು ವೀಡಿಯೋಗಳನ್ನ ಮಾಡ್ಕೊಂಡಿದ್ದೀನಿ. ಎಷ್ಟಾಗುತ್ತೆ ಅಷ್ಟನ್ನು ನಾನು ಮಮ್ಮಿ ಕೈಲಿ ವೀಡಿಯೋನ ಮಾಡಿಸಿದ್ದೀನಿ. ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ, because ಬೆಳಗ್ಗೆನೇ ಪೂಜೆ ಇರೋದ್ರಿಂದ ನಮಗೆ ನಿದ್ದೆ ಮಂಕು ಗೈಸ್. ಪುರೋಹಿತರು ಅವರು ಸ್ತೋತ್ರಗೆಲ್ಲ ಹೇಳ್ತಾ ಇದ್ದರೆ ನನಗೆ ನಿದ್ದೆ ಬರ್ತಾಯಿತ್ತು. ಆ್ಯಂಡ್ ನಾನು ಕೆಳಗಡೆನೂ ಕೂತ್ಕೊಳ್ಳೋಕ್ಕಾಗಲಿಲ್ಲ. ಅದು ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿ ಹೇಳ್ತೀನಿ. ಸೊ ಚೆನ್ನಾಗಾಯಿತು ಪೂಜೆ ಎಲ್ಲ, ಆ್ಯಂಡ್ ಡಿಫ್ರೆಂಟಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಕಡೆ ಪೂಜೆನೂ ಚೆನ್ನಾಗಿರುತ್ತೆ, ಆದರೆ ಇವ್ರ ಕಡೆ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಷ್ಟು ದಿನದವರೆಗೂ ನಾವು ನಮ್ಮ ಗೊಂಬೆನ ತೊಟ್ಲು ಒಳಗಡೆ ಮಲಗಿಸೇ ಇಲ್ಲ. ನಾರ್ಮಲಿ ಬೆಡ್ ಮೇಲೇ ಮಲಗಿಸ್ತಾ ಇದ್ವಿ. ಇವತ್ತಿಂದ ಅವಳಿಗೆ ತೊಟ್ಲು ಶಾಸ್ತ್ರ ಮಾಡಿ ತೊಟ್ಲಲ್ಲಿ ಮಲಗಿಸ್ಬೇಕು, ಹೆಸರು ಕೂಗಬೇಕು. ಅಂದರೆ ನಾವಿನ್ನೂ ಏನು ಶಾಸ್ತ್ರ ಏನು ಕೇಳಿಲ್ಲ. ಏನು ವರ್ಡಲ್ಲಿ ಬಂದಿದೆ ಅವಳ ನೇಮ್ ಕಟ್ಟೋದಕ್ಕೆ ಅಂದ್ಬಿಟ್ಟು ನಾವಿನ್ನೂ ಕೇಳಿಲ್ಲ. ಕೇಳಬೇಕು, ಏನಕ್ಕಂದರೆ ಬರ್ತ್ ಸರ್ಟಿಫಿಕೇಟ್ಗೆ ನಾವು ಆದಷ್ಟು ಬೇಗ ಅವಳ ನೇಮ್ನ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಇವಾಗ ತೊಟ್ಲಿಗೆ ಹಾಕುವಾಗ ನಾವು ಏನು ಮಾಡ್ತೀವಿ ಅಂದರೆ, ಗಂಡು ಮಗು ಆದರೆ ಅದೇ ಗಂಡು ದೇವ್ರ ಮನೆ ದೇವರು ಕಾಲಭೈರವೇಶ್ವರ ಏನಿತ್ತು ನಮ್ಮ ಮನೆ ದೇವರು, ಅದನ್ನು ಅಪ್ಪುಗೆ ಕೂಗಿದ್ವಿ. ಹೆಣ್ಮಗು ಆದರೆ ಅದೇ ನಮ್ಮ ನಮ್ಮ ಮನೆ ದೇವ್ರು ಇದೆಯಲ್ಲ ಪಿರಿಯಾಪಟ್ಟಣದಮ್ಮ, ಅಂದರೆ ಮಸಣಿಕಮ್ಮ ಮತ್ತು ಕನ್ನಂಬಾಡಿಯ ಕನ್ನಂಬಾಡಮ್ಮ ಕನ್ನಂಬಾಡಮ್ಮ ಅದು ದೇವ್ರನ್ನ ಕಿವಿನಲ್ಲಿ ಕೂಗಿ ಆಮೇಲೆ ಅವಳನ್ನ ತೊಟ್ಲಿಗೆ ಹಾಕಬೇಕು.
ಕನ್ನಂಬಾಡಮ್ಮ.
ಅವತ್ತಿಂದ ಅವಳು ಆರಾಮಾಗಿ ತೊಟ್ಲಲ್ಲೇ ಮಲ್ಕೋಬಹುದು. ಗೊತ್ತಿಲ್ಲ ಮಲ್ಕೋತಾಳ ಇಲ್ವಾ ಅಂತ ನಮಗಿನ್ನೂ ಐಡಿಯಾ ಇಲ್ಲ, ನೋಡ್ಬೇಕು ಏನು ಮಾಡ್ತಾಳೆ ಅಂತ. ಅಪ್ಪು ಅಂತೂ ತೊಟ್ಲಲ್ಲಿ ಮಲ್ಲಿಗೆ ಇಲ್ಲ, ಅವನಿಗೆ ಟೋಟಲಿ ತೊಟ್ಲು ತಂದಿದ್ದೆ ವೇಸ್ಟ್ ಆಗೋಯ್ತು ಅನ್ಬೋದು. ಅದನ್ನು ಏನೋ ಅವನು ಒಂದು ವೀಕ್ ನೋಡಿದ್ವಿ, ಮಲ್ಕೊಳ್ಳಿಲ್ಲ. ಸುಮ್ಮನೆ ಅದನ್ನು ಎಲ್ಲ ತೆಗೆದುಬಿಟ್ಟು ಮೇಲೆ ಎತ್ತಿಟ್ಬಿಟ್ವಿ, ಮಲ್ಕೊಳ್ಳಲ್ವಲ್ಲ ಅಂದ್ಬಿಟ್ಟು. ಆಮೇಲೆ ನಮ್ಮ ಮಮ್ಮಿ ಸೀರೆ ಎಲ್ಲ ಕಟ್ಟಿದ್ರು, ಅದರಲ್ಲೂ ಮಲ್ಕೊಳ್ಳಿಲ್ಲ ಅವನು. ಏನಂದರೆ ತೊಡೆ ಪಾಠ ಆಗ್ಬಿಟ್ಟಿದ್ದ ಅವನು, ತೊಡೆ ಮೇಲೆ ಮಲ್ಕೊಳ್ಳೋದು, ಕೆಳಗಡೆನೂ ಮಲ್ಕೊಳ್ತಿರ್ಲಿಲ್ಲ. ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟಿದ್ದಾನೆ ಅಪ್ಪು. ಬಟ್ ಇವಳು ಆ ಥರ ಏನೂ ಮಾಡಿಲ್ಲ ಇನ್ನು. ನೈಟೆಲ್ಲ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ನೋಡಬೇಕು ಇವಾಗ ತೊಟ್ಲು ಕಟ್ಟಿದ ಮೇಲೆ ಅದ್ರಲ್ಲಿ ಮಲ್ಕೋತಾಳೆ ಏನೋ ಗೊತ್ತಿಲ್ಲ, ನೋಡೋಣ.
ಗೊತ್ತಿಲ್ಲ ನನಗೂ.
ಬೆಳಗ್ಗೆದು ವೀಡಿಯೋಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ, ಸೊ ನೋಡ್ಕೊಂಡು ಬನ್ನಿ.
ಫೈಟ್.
ಪುರೋಹಿತರು ಹೇಳ್ದಂಗೆ ಕರೆಕ್ಟಾಗಿ ಆರು ಗಂಟೆಗೆ ಬಂದರು. ಅಷ್ಟರಲ್ಲಿ ನಾವೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಅವ್ರು ನೆನ್ನೆನೇ ಹೇಳಿದ್ರಲ್ಲ ಏನೇನು ಬೇಕು ಅಂತ, ಸೊ ಅದನ್ನು ನೀಟಾಗೆಲ್ಲ ಪ್ರಮೋದ್ ಅವರು ತಂದಿದ್ದರು. ಆ್ಯಂಡ್ ಈ ರೀತಿ ಎಲ್ಲ ಮಾಡ್ತಾರೆ ಅಂತ ನಿಜ ನನಗೆ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಇವ್ರು ಏನು ಇವ್ರು ಎಲ್ಲಿ ಪೂಜಾರಿ ಅಂದರೆ, ನಮ್ಮ ಏರಿಯಾದಲ್ಲಿ ಒಂದು ಗಣೇಶ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಇವರು ಐನೂರು. ಸೊ ನಾವು ಪೂಜೆ ಈ ಥರ ಬೇಕು ಅಂದಾಗ ಪಾಪ ಅವರು ಯಾವುದೇ ರೀತಿ ಅಮೌಂಟ್ ಏನೂ ಕೇಳಲೇ ಇಲ್ಲ. ಸರಿ ಆಯಿತು ಬಂದು ಮಾಡಿಕೊಡ್ತೀನಿ ಅಂದರು. ಅವ್ರು ಹೋಗುವಾಗಲೂ ಅಷ್ಟೇ ಎಷ್ಟು ದುಡ್ಡು ಕೊಡಿ ಅದು ಇದು ಏನೂ ಕೇಳಲಿಲ್ಲ ಗೈಸ್.
ನಾರ್ಮಲ್ ಪೂಜೆ ಮಾಡಿಬಿಟ್ಟು ಹೊರಡ್ತೀನಿ ಅಂತ ಹೊರಡ್ತಾಯಿದ್ರು. ಸೊ ನಾವೇನೇ ಹಾಗೆ ಕಳಿಸ್ಬಾರ್ದಲ್ಲ, ಅವರು ಪೂಜೆ ಮಾಡಿರೋದಕ್ಕೆ ನಮ್ಮ ಕಡೆಯಿಂದ ಏನಾದರೂ ಅವ್ರಿಗೆ ಪ್ರೆಸೆಂಟೇಷನ್ ಮಾಡಬೇಕು ಅಂದ್ಬಿಟ್ಟು ನಾವು ಅವಾಗೆಲ್ಲ ಎಷ್ಟೋ ಐವತ್ತು ನೂರು ರೂಪಾಯಿ ಕೊಡ್ತಿದ್ರು. ಸೊ ಇವಾಗೆಲ್ಲ ಐವತ್ತು ನೂರು ಕೊಟ್ಟರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾವೊಂದು ಫೈವ್ ಹಂಡ್ರೆಡ್ ರುಪೀಸ್ನ ಇಟ್ಬಿಟ್ಟು ಕೊಟ್ವಿ. ಪೂಜೆನ ನೋಡಿ ಇಷ್ಟು ನೀಟಾಗೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ರು. ಅವ್ರು ಹೇಳ್ತಾಯಿದ್ರು, ಒಳ್ಳೆ ಕಾರ್ಯಕ್ಕೆ ಗಂಡನ ಬಲಗಡೆ ನಿಂತ್ಕೋಬೇಕು. ಸೊ ಇದು ಏನೋ ಏನು ಪೂಜೆ ಅದೇನೋ ಹೇಳಿದ್ರು, ಪುಣ್ಯವಚನ.
ಸೂತ್ಕ ಕಳಿಯೋದು, ಪುಣ್ಯವಚನ,
ಪುಣ್ಯವಚನ ಮಾಡ್ತಾ ಇರೋದಕ್ಕೆ ನೀವು ಎಡದ ಕಡೆ ನಿಂತ್ಕೋಬೇಕು ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ರು. ಎಲ್ಲ ಸೂತ್ಕ ಎಲ್ಲ ತೆಗ್ದಾದ್ಮೇಲೆ ಅವ್ರು ನೀರು ಹಾಕ್ತಾರಲ್ಲ, ಹೋಮದ ನೀರು, ಅದು ಹಾಕಿದ್ಮೇಲೆ ಅವರು ಪ್ರಮೋದ್ ಅವ್ರು ಬಲಗಡೆ ನಿಲ್ಲಿಸಿದ್ದು. ಅಲ್ಲಿವರೆಗೂ ಅವ್ರು ಬಲಗಡೆ ನನ್ನ ನಿಲ್ಲಿಸೇ ಇರಲಿಲ್ಲ. ಅಂದರೆ ನಮಗೂ ಗೊತ್ತಿರಲಿಲ್ಲ, ಅವಾಗಲೂ ಅಭ್ಯಾಸ ಅಲ್ವ ಗೈಸ್, ಅವ್ರು ಬಲಗಡೆ ನಿಂತು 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 ಅಭ್ಯಾಸಕ್ಕೆ ಬಲಗಡೆನೇ ನಿಂತ್ಕೊಳ್ಳೋಂಗಾಗುತ್ತೆ ಅದು. ಅವರು ಹೇಳಿ ಹೇಳಿ ನಿಲ್ಲಿಸ್ತಾಯಿದ್ರು. ಆಮೇಲೆ ಪಾಪ ನೀವು ಒಂದು ಮ್ಯಾಟ್ ಹಾಕ್ಕೊಂಡು ನಿಂತ್ಕೊಂಬಿಡಿ, ತುಂಬ ಶೀತ, ಹಂಗೆ ಓಡಾಡಬೇಡಿ, ಶೀತ ಆಗಿಬಿಡುತ್ತೆ ಅಂದ್ಕೊಂಡು ಹೇಳ್ತಾಯಿದ್ರು. ನಾನು ಸಾಕು ಸಾಕಿದ್ರು. ಮತ್ತು ಈ ಕಡೆ ಸೈಡ್ ಕುತ್ಕೊಳ್ಳಿ ಅಂದರು. ಬಟ್ ನನಗೆ ಅಷ್ಟೊಂದು ಸ್ಟ್ಯಾಮಿನ ಇರಲಿಲ್ಲ. ಇನ್ನೂ ನಾನು ಅಷ್ಟು ಕೆಳಗಡೆ ಕುತ್ಕೊಳ್ಳೋಷ್ಟು ಶಕ್ತಿ ಇನ್ನೂ ಇಲ್ಲ. ಇನ್ನೂ ಅಂದರೆ ಇಷ್ಟು ಕೂರ್ತೀನಿ, ಇದಕ್ಕಿಂತ ಒಂಚೂರು ಕೆಳಗಡೆ ಆದ್ರೂ ನನಗೆ ಕೂರೋಕ್ಕೆ ಇನ್ನೂ ಶಕ್ತಿ ಸಾಲ್ತಾ ಇಲ್ಲ. ನೋಡೋಣ, ಇನ್ನೊಂದು ವೀಕ್ ಸರಿ ಹೋಗ್ತೀರಾ ಅಂತ ಡಾಕ್ಟರ್ ಹೇಳಿದ್ದಾರೆ. ಒನ್ ವೀಕ್ ಆದಮೇಲೆ ನೋಡಬೇಕು. ಆ್ಯಂಡ್ ನಮ್ಮನೆ ಒಂದು ಪುಟ್ಟ ಗಣೇಶ ಇತ್ತು, ಅದಕ್ಕೆ ಅಭಿಷೇಕ ಮಾಡ್ತಾಯಿದ್ರು. ಅದು ಹಸುವಿಂದ ಏನೇನಾಗಿರುತ್ತೆ, ಸೊ ಅದು ಐದರಲ್ಲಿ ಅಭಿಷೇಕನ ಮಾಡಲೇಬೇಕು ಅಂದ್ಬಿಟ್ಟು ಅವರು ಹಾಲು, ತುಪ್ಪ, ಮೊಸರು ಮತ್ತು ಇನ್ನೂ ಏನೇನೋ ಗೋಮಯ ಎಲ್ಲ ಹಾಕಿ ಅಭಿಷೇಕನ ಚೆನ್ನಾಗಿ ಮಾಡಿ ಅದ್ರ ಅದರದ್ದೇ ತೀರ್ಥ ಕೂಡ ಮಾಡಿದ್ರು ಅದರಲ್ಲೇ.
ಮೊಸರು, ಗೋಮಯ,
ನನಗಂತೂ ಇದೆಲ್ಲ ನೋಡಿ ಒಂಥರ ಡಿಫ್ರೆಂಟ್ ಅನ್ನಿಸ್ತು, ಯಾಕಂದರೆ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದಲ್ವ, ಆದ್ದರಿಂದ ಪ್ರಮೋದ್ ಅವ್ರು ಇಷ್ಟೆಲ್ಲ ತಿಳ್ಕೊಂಡಿದ್ದಾರಾ ಅಂತ ನನಗೂ ಇದೇ ಫಸ್ಟ್ ಟೈಮ್ ಗೊತ್ತಾಗಿದ್ದು. ಅವ್ರು ಅದೇನೋ ಇಟ್ಕೊಂಡಿದ್ರು, ಅದು ಏನಮ್ಮ, ಹಾಂ ದರ್ಬೆ, ದರ್ಬೆನಲ್ಲಿ ಅದೇನೇನೋ ಹೇಳ್ಬಿಟ್ಟು ಸ್ತೋತ್ರ ಎಲ್ಲ ಇದು ಮಾಡ್ತಾಯಿದ್ರು.
ದರ್ಬೆ ಥರ.
ಇದೇ ನೀರಲ್ಲಿ ಹೋಮದ ನೀರ ಮಾಡಿರೋದು ನಮಗೆ. ಆ ಕಳಶ ಏನಿತ್ತು ಅದರಲ್ಲೇ. ನಿಮ್ಗೆ ಏನಾದ್ರು ನೀರು ಜಾಸ್ತಿ ಬೇಕು, ನೀವು ಬೇರೆ ಎಲ್ಲರಿಗೂ ಕೊಡಬೇಕು ಅಂತ ಹೇಳಿದ್ರೆ ಆ ಹೋಮದ ನೀರೇ ಹೆಚ್ಚಿಸ್ಕೊಂಡು ನೀವು ಕೊಡ್ಬೋದು ಅಂತ ಹೇಳಿದ್ರು. ಆಮೇಲೆ ನೆಂಟರಿಗೆಲ್ಲ ಹೇಳಿದ್ದೀರಾ ಅಂದರು. ಇಲ್ಲ, ಇದಕ್ಕೆಲ್ಲ ನಾವು ಅಷ್ಟೊಂದೆಲ್ಲ ಹೇಳಲ್ಲ, ಯಾರೂ ಬರಲ್ಲ, ನಾವೇನೇ ಅಂತ ಅಂದ್ವಿ. ಆಮೇಲೆ ನಮ್ಮ ಡ್ಯಾಡಿ ಸರ್ಪ್ರೈಸಾಗಿ ಬಂದುಬಿಡ್ತಾರೆ. ಲಾಸ್ಟು I think Thursday ಏನೋ ಬಂದಿದ್ದರು, ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ನೈಟ್ ಬಂದಿದ್ದವರು. ಹೇಳೋದೇ ಇಲ್ಲ, ಬಂದುಬಿಡ್ತಾರೆ. ಬರ್ತೀನಿ ಅಂತ ಹೇಳಿದ್ರೆ ನಮ್ಮ ಮಮ್ಮಿ ಬೇಡ ಏನಕ್ಕೆ ಸುಮ್ಮನೆ ಓಡಾಡ್ತೀಯಾ ಅಂದ್ಬಿಟ್ಟು ಬೈತಾರೆ ಅಂದ್ಬಿಟ್ಟು ನಮ್ಮ ಅಪ್ಪ ಸುಮ್ಮನೆ ಬಂದುಬಿಡ್ತಾರೆ ಕರೆದು. ಆ ಗಾಡಿ ಸೌಂಡ್ ಆದಾಗಲೇ ಓ ನಮ್ಮ ಡ್ಯಾಡಿ ಬಂದರು ಅಂತ ಗೊತ್ತಾಗೋದು. ಸೊ ನನಗೆ ಆಶೀರ್ವಾದ ತಗೊಳಕ್ಕಾಗಲಿಲ್ಲ ಅವ್ರ ಹತ್ರ, because ನಂಗೆ ಬಗ್ಗಕ್ಕಾಗಲ್ವಲ್ಲ. ಅದರಿಂದ ಅವರು ಪೂಜೆ ಮಾಡಿ ಹೋದ್ಮೇಲೆ ಅವರು ದೇವ್ರ ಪೂಜೆಯನ್ನು ಮಾಡಿ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡಿ ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ದೇವ್ರ ಪೂಜೆ ಮಾಡೋಕ್ಕೂ ಮುಂಚೆನೇ ನಾನು ಅಡುಗೆ ಮನೆ ಒಳಗಡೆ ಹೋಗ್ತಾ ಇರಲಿಲ್ವಲ್ಲ, ಸೊ ಅದು ಆ್ಯಕ್ಚುಲಿ ತುಂಬುತ್ತು ಕೊಡದೊಳಗಡೆ ಬಿಡಬೇಕು. ನಮ್ಮನೆ ಕೊಡ ಇಲ್ಲ, ಅದಕ್ಕೆ ನಾವು ನಮ್ಮ ಮಮ್ಮಿ ಏನು ಮಾಡಿದ್ರು, ಒಂದು ಲೋಟಕ್ಕೇ ಫುಲ್ ನೀರು ಹಾಕ್ಬಿಟ್ಟು ಅದಕ್ಕೆ ಎಲೆ ಅಡಿಕೆನ ಬಿಟ್ಟು ಅವತ್ತು ತಣ್ಣೀರನ್ನ ಮುಟ್ಬೋದು. ತಣ್ಣೀರನ್ನ ಮೂರು ಸಲ ಅಜ್ಜು ಅಂದರು, ಅಜ್ಜಿದೆ. ಆಮೇಲೆ ನಾನು ಹೋಗಿ ನನಗೆ ನಿದ್ದೆ ತಡೆಯೋಕೆ ಆಗ್ತಿರ್ಲಿಲ್ಲ, ನಾನು ಕಾಫಿ ಕುಡಿದ್ಬಿಟ್ಟು ಮಲ್ಕೊಂಬಿಟ್ಟೆ. ಆ್ಯಂಡ್ ಬೆನ್ನಿಗೆ ನೀರು ಇಳಿಯುತ್ತೆ ಅಂತಾರೆ ಅಂದ್ಬಿಟ್ಟು ಪ್ರಮೋದ್ ಅವರು ಈ ರೀತಿ ರೆಡಿ ಮಾಡಿದರು. ಇದೇ ನೀರು ಅದು ನೋಡಿ, ಹೋಮದ ನೀರು ಅಂತ ಹೇಳ್ತೀವಿ ನಾವು. ನೀವೇನು ಹೇಳ್ತೀರಾ?
ನಾವು ಮೊದಲೇ
ಇವರು ಅದನ್ನು ಹೇಳೋದು, ಇದು ಏನು ಮಾವಿನ ಎಲೆಯಲ್ಲೇ ಹಾಕಬೇಕು ಅಂತ ಹೇಳಿದರು. ನಾನು ನಿದ್ದೆ ಎಲ್ಲ ಮಾಡಿ ಒಂದು ಟಿಫನ್ ಎಲ್ಲ ಮಾಡಿ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ಪ್ರಮೋದ್ ಅವರು ಎದ್ರು. ಅವರು ನೈಟೆಲ್ಲ ನಿದ್ದೆನೇ ಮಾಡಿರಲಿಲ್ಲ, ವರ್ಕು ಅದು ಇದು ಅಂದ್ಕೊಂಡು. ಆ ತರಕಾರಿ ಎಲ್ಲ ಥರ ತರಕಾರಿ ಹಾಕಿ ಸಾಂಬಾರು ಮಾಡಿದರು. ನಮ್ಮ ಕಡೆ ಕಿಚಡಿ ಅನ್ನ ಅದು ಇದು ಏನೇನೋ ಮಾಡ್ತಾರೆ, ಬದನೆಕಾಯಿ ಎಲ್ಲ ಹಾಕಿ ಏನೇನೋ ಮಾಡ್ತಾರೆ. ಬಟ್ ಇವರು ಬರೀ ಅನ್ನ ಸಾಂಬಾರು ಕಡಲೆಕಾಳು
ಪಲ್ಯ ಕೋಸಂಬರಿ
ಇಷ್ಟೆಲ್ಲ ಮಾಡ್ತಾರೆ. ನಾನು ನೀವೇ ವೀಡಿಯೋ ಮಾಡಿ ಇಟ್ಬಿಡಿ ಅಂದ್ಬಿಟ್ಟು ಮತ್ತೆ ನಾನು ನಿದ್ದೆಗೆ ಹೋದೆ. ನಮ್ಮ ಮಮ್ಮಿ ಕೂತ್ಕೋಬೇಡ ಜಾಸ್ತಿ ಸ್ನಾನ ಮಾಡಿದ ದಿನ, ಬಾಕಿ ದಿನ ಬೇಕಾದರೆ ಓಡಾಡು, ಮೈ ಸ್ನಾನ ಮಾಡಿದ ದಿನ ಓಡಾಡು, ತಲೆಗೆ ಸ್ನಾನ ಮಾಡಿದಾಗ ನೀನು ಜಾಸ್ತಿ ಕೂತ್ಕೋಬಾರ್ದು ಅಂತ ಹೇಳಿದರು. ಪ್ರಮೋದ್ ಅವ್ರದ್ದು ಏನಂದರೆ ಒಂದು ಯಾವಾಗ ಸಾರು ಮಾಡಿದ್ರೂ ಗಟ್ಟಿ ಮಾಡಿಬಿಡ್ತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ, ಗಟ್ಟಿ ಆಗಿಬಿಡುತ್ತೆ. ಯಾಕೆ ರೀ?
ಚೆನ್ನಾಗಿರುತ್ತೆ ಅಂತ.
ಇದು ತರಕಾರಿ ಹಾಕಿ ಪಲ್ಯ ಮಾಡಿದ್ದಾರೆ. ಸ್ವಲ್ಪ ಖಾರನೇ ಇತ್ತು ಪಲ್ಯ, ನನಗೆ ಭಯ ಬೇರೆ ಆಗ್ತಾಯಿತ್ತು ಎಲ್ಲಿ ಕೆಮ್ಮು ಬಂದುಬಿಡುತ್ತೆ ಅಂದ್ಬಿಟ್ಟು. ಇದು ಪಾಯಸ, ಏನು ಏನೇನು ಹಾಕಿದ್ದೀರಾ?
ಅದು ಅಕ್ಕಿ ಪಾಯಸ, ಹುರ್ದಕ್ಕಿ ಪಾಯಸ.
ಅಕ್ಕಿ ಅಕ್ಕಿ ಪಾಯಸ ಅಂದರೆ ನಂಗೆ ಏನು ಅಂತ ಗೊತ್ತಾಗಲಿಲ್ಲ, ಫುಲ್ ಸ್ಮ್ಯಾಶ್ ಆಗೋಗಿತ್ತು ಅದು, ಆದ್ದರಿಂದ ನನಗೆ ಗೊತ್ತಾಗಲಿಲ್ಲ.
ಹ್ಞೂ ಹ್ಞೂ
ಇದು ಕೋಸಂಬರಿ ಮಾಡಿದರು, ಒಂದು ಸ್ವಲ್ಪ ಸೌತೆಕಾಯಿ ಕ್ಯಾರೆಟ್ ಹಾಕಿ. ಹಪ್ಪಳ ಮಾತ್ರ ನಂಗೆ ಒಂದು ಕೊಡಲಿಲ್ಲ, ಕೆಮ್ತೀನಿ ಆಮೇಲೆ ಸ್ಟಿಚ್ಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನನಗೆ ಬೇರೆ ಮಾಡಿದರು, ಇವ್ರಿಗೆ ಬೇರೆ ಮಾಡಿದರು. ನನಗೆ ಒಂದು ಪಜ್ಜಿ ಮಾಡಿದರು, ಇವ್ರಿಗೆಲ್ಲ ಸಾಂಬಾರಲ್ಲೇ ಊಟ. ಪಜ್ಜಿ ಆ್ಯಕ್ಚುಲಿ ಒಂಥರ ಚೆನ್ನಾಗಿತ್ತು, ಜೀರಿಗೆ ಪಜ್ಜಿ ಅಂದ್ಬಿಟ್ಟು ಮಾಡಿದರು ಪ್ರಮೋದ್ ಅವರು. ಇವಾಗ ಪೂಜೆ ಎಲ್ಲ ಮಾಡಿ ಮನೆಗೆಲ್ಲ ಮತ್ತೆ ಅವರು ಒಂದು ಸಲ ಹೋಮದ ನೀರು ಹಾಕ್ತಾ ಇದ್ದಾರೆ. ಪೂಜಾರಿನೇ ಆಲ್ರೆಡಿ ಹಾಕ್ಬಿಟ್ಟು ಹೋಗಿ ಹೋಗಿದ್ರು ಹೊರಗಡೆ ಎಲ್ಲ. ಒಳಗಡೆ ಎಲ್ಲ ಹಾಕಿರಲಿಲ್ಲ, ಹಾಲಿಂದ ಈ ಕಡೆ ಫುಲ್ಲು ಹಾಕ್ಬಿಟ್ಟು ಹೋಗಿದ್ರು. ಒಂದು ಸಲ ನಮ್ಮ ಸಮಾಧಾನಕ್ಕೆ ಇರುತ್ತಲ್ಲ ಅದು, ನಾವು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕಿ ಇವಾಗ ಎಷ್ಟು ಎರಡು ಗಂಟೆನೋ ಮೂರು ಗಂಟೆಗೇನೋ ಎಡೆ ಇಡ್ತಾ ಇದ್ದಾರೆ. ಎಡೆ ಇಡೋಕ್ಕೂ ಮುಂಚೆನೇ ನಂಗೆ ಊಟ ಕೊಟ್ಬಿಟ್ಟಿದ್ರು. ಏನಕ್ಕೆ ಅಂದರೆ ಟೈಮ್ ಆಗೋಗಿತ್ತು, ಎರಡು ಗಂಟೆ ಆಗೋಗಿತ್ತು. ಇವರು ಎಡೆ ಇಡೋಷ್ಟರಲ್ಲೇ ತ್ರೀ ಓ ಕ್ಲಾಕ್ ಮೇಲೇ ಆಗಿಬಿಟ್ಟಿತ್ತಲ್ಲ. ತ್ರೀ ಓ ಕ್ಲಾಕ್ವರೆಗೂ ನನಗೆ ಕಾಯಿಸಲ್ಲ ಊಟಕ್ಕೆ. ಬಾಣಂತಿಯರಿಗೆ ಬೆಳಗ್ಗೆ ಏಳು ಗಂಟೆಗೆ ಕಾಫಿ, ಅದಾದಮೇಲೆ ಒಂಬತ್ತು ಗಂಟೆಗೇನೆ ಟಿಫನ್ನು, ಅದಾದಮೇಲೆ ಮತ್ತೆ ನಿದ್ದೆ, ಮತ್ತೆ ಎರಡು ಗಂಟೆಗೆ ಊಟ, ಮತ್ತೆ ನಾಲ್ಕು ಗಂಟೆಗೆ ಕಾಫಿ, ಮತ್ತೆ ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಊಟ, ಹತ್ತು ಗಂಟೆಗೆಲ್ಲ ನಿದ್ದೆ. ಈ ಥರ ರೊಟೀನು ಶುರುವಾಗಿದೆ. ನನಗೆ ನನಗೆ ಆಶ್ಚರ್ಯ ಆಗುತ್ತೆ ಗೈಸ್, ಇದು ನಾನು ಇಷ್ಟು ಬೇಗ ಎದ್ದೇಳ್ತೀನಿ, ಇಷ್ಟು ಬೇಗ ಫ್ರೆಶ್ ಅಪ್ ಆಗ್ತೀನಿ, ಇಷ್ಟು ಬೇಗ ಸ್ನಾನ ಮಾಡ್ತೀನಿ, ಇದು ನಾನಾ ಅಂತ ನನಗೆ ಒಂದೊಂದು ಸಲ ಅನಿಸ್ಬಿಡುತ್ತೆ. ಎಡೆ ಎಲ್ಲ ಇಟ್ಟು ಪ್ರಮೋದ್ ಅವರು ಪೂಜೆನ ಮಾಡ್ತಾ ಇದ್ದಾರೆ. ತ್ರಿಶೂಲ ಇಟ್ಟು ನಾವು ಎಡೆ ಇಡೋದು ಏನಕ್ಕೆ ಅಂದರೆ, ತ್ರಿಶೂಲ ಬಂದು ನಮ್ಮ ಮನೆಯ ದೇವರು, ಕಾಲಭೈರವೇಶ್ವರ ಆದಿಚುಂಚನಗಿರಿನಲ್ಲಿ ಇದೆಯಲ್ಲ, ಸೊ ಅದು ನಮ್ಮ ಮನೆ ದೇವರು. ಅದಕ್ಕೇ ಯಾವಾಗಲೂ ನಾವು ಎಡೆ ಇಡೋದು. ಪಕ್ಷದಲ್ಲೂ ಅಷ್ಟೇ, ನಮ್ಮ ಅತ್ತೆಗೇನೋ ಎಡೆ ಇಟ್ಟು ದೇವ್ರಿಗೂ ಎಡೆ ಇಡ್ತೀವಿ. ಇಲ್ಲಿ ಏನೇ ಕಾರ್ಯ ಮಾಡಬೇಕು ಅಂದರೆ ಮನೆ ದೇವ್ರಿಗೆ ಎಡೆ ಇಡಲೇಬೇಕು. ಆ್ಯಂಡ್ ಪೂಜೆ ಮಾಡೋಕೆ ನಂಗೆ ಬಗ್ಗಕ್ಕೆ ಆಗ್ತಾಯಿಲ್ಲ. ಇವಳೇನಪ್ಪ ಹಿಂಗೆ ಪೂಜೆ ಮಾಡ್ತಾ ಇದ್ದಾಳೆ ಅಂತ ತಿಳ್ಕೊಬೇಡಿ, because ನನಗೆ ಕಂಪ್ಲೀಟ್ಲಿ ಬಗ್ಗಕ್ಕೆ ಆಗ ಸಾಧ್ಯನೇ ಇಲ್ಲ, ಪೇಯ್ನ್ ಆಗ್ತಾಯಿದೆ ಅಂದ್ಬಿಟ್ಟು ನಾನು ಕಷ್ಟದಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಅದು ತಲೆ ಸ್ನಾನ ಮಾಡಿರೋದ್ರಿಂದ ಹೊಟ್ಟೆ ಫುಲ್ಲು ಸ್ಮೂತಾಗಿ ಹೋಗಿತ್ತು. ಆ ಸ್ಮೂತಾಗಿ ಫುಲ್ಲು ಪೇಯ್ನು ನನಗೆ, ನನಗೆ ಎದ್ದೇಳೋಕ್ಕೂ ಆಗ್ತಿರ್ಲಿಲ್ಲ ಇವತ್ತು, ಅಷ್ಟು ಪೇಯ್ನ್ ಆಗ್ತಿತ್ತು. ಯಾಕಂದರೆ ನೀರು ಬಿದ್ದಾಗ ಅದು ಹಂಗೇನೆ ನಾರ್ಮಲ್. ಅಪ್ಪು ನಾಲ್ಕು ವರ್ಷ ಆಗಿದ್ರೂ ನಾನು ಸ್ನಾನ ಮಾಡಿದ್ರೆ ನನಗೆ ಪೇಯ್ನ್ ಆಗ್ತಾಯಿತ್ತು. ಎಲ್ಲ ಪೂಜೆ ಮಾಡಿದ್ಮೇಲೆ ನಮ್ಮ ಮಾವನು ಪೂಜೆ ಮಾಡ್ತಾಯಿದ್ದಾರೆ. ಐನೂರು ನಮ್ಮನ್ನ ನೋಡಿದ್ದಾರೆ, ಬಟ್ ತುಂಬ ಜನ ನೋಡಿದ್ರಲ್ಲ, ಅದರಿಂದ ಅವ್ರಿಗೆ ಗೊತ್ತಾಗಿರಲಿಲ್ಲ. ಆಮೇಲೆ ನಮ್ಮ ಮಾವನ್ ನೋಡಿ, ಓ ಇದು ನಿಮ್ಮ ಮನೆನಾ ಅಂತ ಹೇಳ್ತಾಯಿದ್ರು.
ಅಪ್ಪು ಹೇಗಿದೆ ಊಟ? ಚೆನ್ನಾಗಿದೆಯಾ? ಸ್ವೀಟು ಪಾಯಸ ಹೆಂಗೈತೆ? ಸೂಪರಾ? ತಿಂದ?
ಇಷ್ಟು ಪೂಜೆ ಎಲ್ಲ ಆದಮೇಲೆ ಪ್ರಮೋದ್ ಅವರು ತೊಟ್ಲಿಗೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮದು ಗೊಂಬೆ ಬಂದು ಗರ್ಲ್ ಅಲ್ವಾ, ಸೊ ಅದಕ್ಕೋಸ್ಕರ ಪಿಂಕ್ ಬ್ಲೂ ಎರಡು ಕೊಟ್ಟಿದ್ರು. ಅದರಲ್ಲಿ ಬಾಯ್ ಆದರೆ ಬ್ಲೂ ಹಾಕೋಣ, ಪಿಂಕ್ ಅದಾದರೆ ಗರ್ಲ್ ಆದರೆ ಪಿಂಕ್ ಹಾಕೋಣ ಅಂದ್ಬಿಟ್ಟು ನಾವು ಡಿಸೈಡ್ ಆಗಿದ್ವಿ. ಸೊ ಅದಕ್ಕೆ ನಾನು ಆ್ಯಕ್ಚುಲಿ ಪ್ರಮೋಷನ್ ಮಾಡುವಾಗ ಪಿಂಕೇ ಹಾಕಿದ್ದೆ ಅನಿಸುತ್ತೆ.
ಹ್ಞೂ.
ಗರ್ಲೇ ಆಗ್ಲಪ್ಪ ದೇವ್ರೇ ಅಂದ್ಬಿಟ್ಟು ಪಿಂಕೇ ಹಾಕಿ ನಾನು ಪ್ರಮೋಷನ್ ವೀಡಿಯೋನೆಲ್ಲ ಮಾಡಿದ್ದೀನಿ. ಅದು ತುಂಬ ಕೆಳಗಡೆ ಹೊರ್ಟೋಗಿದೆ. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ನಿಮಗೆ ಸಿಗ್ಬೋದು ಅದು ವೀಡಿಯೋ.
ಇವಾಗ ತೊಟ್ಲೆಲ್ಲ ರೆಡಿ ಮಾಡಿ ಇವಾಗ ಅದಕ್ಕೆ ಫಸ್ಟು ತೊಟ್ಲಿಗೆ ಮಗುನ ಹಾಕೋಕ್ಕೂ ಮುಂಚೆ ಏನಂತಾರೆ, ಏನದು ಗುಂಡ್ಕಲ್ಲು ಹಾಕ್ತಾರೆ.
ಗುಂಟ್ಕಲ್.
ನಮ್ಮನೆ ಅಷ್ಟು ದೊಡ್ಡ ಗುಂಡ್ಕಲ್ಲು ಇಲ್ವಲ್ಲ, ಅದಕ್ಕೇ ಕುಟಾಣಿದೇನೆ ಗುಂಡ್ಕಲ್ಲನ್ನ ಹಾಕಿದ್ವಿ ನಾವು. ನನ್ನ ಕೈಲೇ ಹಾಕ್ಸಿದ್ರು, ನಂಗೆ ಅದನ್ನು ಬಗ್ಗಕ್ಕಾಗ್ತಾ ಇರಲಿಲ್ಲ ಗುಂಡ್ಕಲ್ಲು ಹಾಕೋಕ್ಕೂ. ನಾನು ಫೇಸ್ ವಾಶು ಮಾಡಿರಲಿಲ್ಲ, ಯಾಕಂದರೆ ಬೆಳಗ್ಗೆ ಮಧ್ಯಾಹ್ನ ಸಂಜೆ ಅವಾಗೆಲ್ಲ ಎಷ್ಟೊಂದು ಫೇಸ್ ವಾಶ್ ಮಾಡ್ತಾಯಿದ್ದೆ. ಇವಾಗ ಪಾಪು ನೋಡ್ಕೊಳ್ಳೋದ್ರಲ್ಲೇ ಬ್ಯುಸಿಯಾಗಿ ದಿನಕ್ಕೆ ಒಂದು ಸಲ ಮುಖ ತೊಳೆದ್ರೇ ಹೆಚ್ಚು ಗೈಸ್. ಆ ರೀತಿ ಒಂಥರ ಸೋಂಬೇರಿ ಆಗಿಬಿಟ್ಟಿದ್ದೀನಿ ನಾನು. ಪ್ರಮೋದ್ ಅವರೆಲ್ಲ ಮಾಡ್ತಾಯಿದ್ರಲ್ಲ, ಅವರೇ ಫ್ರೆಶ್ ಅಪ್ ಆಗಿ ಅವರೆಲ್ಲ ಮಾಡಿ ಲಾಸ್ಟಲ್ಲೇನೋ ನನ್ನ ಮಗುನ ಹಾಕ್ಸಿದ್ರು ತೊಟ್ಲು ಒಳಗಡೆ ಅಷ್ಟೇ. ಈ ಥರ ಏನೂ ನಾವು ಅಪ್ಪಗೆ ಮಾಡಿಲ್ಲ, ನಾವು ನಾನು ನೆನಪಿರೋಂಗೆ ಮಾಡಿಲ್ಲ ಅಲ್ವ ರೀ, ಅಪ್ಪಗೆ ಮಾಡಿರಲಿಲ್ಲ.
ಹ್ಞೂ.
ನಾರ್ಮಲಾಗಿ ತೊಟ್ಲು ತಂದ್ವಿ, ಹಾಕಿದ್ವಿ, ಆ ಥರನೇ ಇತ್ತು, ಚೆನ್ನಾಗಿತ್ತು. ಇದು ಒಂಥರ ಇಷ್ಟ ಆಯಿತು. ಇಷ್ಟೆಲ್ಲ ಕಲ್ತಿದ್ದಾರಲ್ಲ, ಇಷ್ಟೆಲ್ಲ ನೋಡ್ಕೊಂಡಿದ್ದಾರಲ್ಲ ಶಾಸ್ತ್ರ ಸಂಪ್ರದಾಯನ ಅಂದ್ಬಿಟ್ಟು ನನಗಂತೂ ಖುಷಿ ಆಯಿತು. ಇದೆಲ್ಲ ಎಲ್ಲಿ ನೋಡ್ಕೊಂಡಿದ್ರಿ ನೀವು?
ನಮ್ಮ ಅಕ್ಕ ಎಲ್ಲ ನಾವು ಬಾಣಂತನ ನಮ್ಮ ಅಮ್ಮ ಮಾಡಿದಾರಲ್ಲ, ಸೊ ಅವಾಗ ಮಾಡ್ತಿದ್ರಲ್ಲ, ಹಂಗಾಗಿ ಗೊತ್ತಿದೆ.
ಹ್ಞೂ
ನಮ್ಮ ಅಕ್ಕಂದೇ ಅಲ್ಲ, ಇನ್ನೂ ನಮ್ಮ ಚಿಕ್ಕಮ್ಮಂದಿರು ಅವರು ಎಲ್ಲರೂ ಮಾಡ್ಬೇಕಾದ್ರೆ ಎಲ್ಲ ನಾವು ಒಟ್ಟು ಕುಟುಂಬ ಇದ್ವಲ್ಲ, ಸೊ ಅವಾಗಿಂದನೂ ಎಲ್ಲ ಒಟ್ಟಿಗೆ ಸಂಪ್ರದಾಯಗಳು ಮಾಡಿ ಅಭ್ಯಾಸ. ನಮ್ಮ ಅಜ್ಜಿ ಜಾಸ್ತಿ ಮಾಡ್ತಿದ್ರಂತೆ ನಮ್ಮ ಅಮ್ಮಗಿಂತ. ನಮ್ಮಮ್ಮ ಅದರಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡಿದರು. ನಾನು ಅದರಲ್ಲಿ ನನಗೆ ಎಷ್ಟು ಗೊತ್ತೋ ಅಷ್ಟು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀನಿ.
ಇದೆಲ್ಲ ವಿಡಿಯೋ ನೋಡಿದ್ರೆ ಇವರ ಆಂಟಿ, ಇವರ ಚಿಕ್ಕಮ್ಮಂದಿರು, ಸೊ ಪರವಾಗಿಲ್ಲ ಮಾಡಿದ್ದಾನಲ್ಲ ಪ್ರಮು ಅಂತ ಖುಷಿ ಆಗ್ತಾರಲ್ಲ. ಇವಾಗ ಅದು ಗುಂಡ್ಕಲ್ಲು ಹಾಕಿದ್ಮೇಲೆ ನಾನು ಇವಾಗ ಪಾಪುನ ಹಾಕ್ತಾಯಿದ್ದೀನಿ. ನಾನು ಗೊಂಬೆನದ್ರೊಳಗಡೆ ಮಲಗಿಸಿದಂಗೆ ನನಗೆ ಒಂಥರ ಗೈಸ್ ಶಾಕ್ ಆಗೋಯ್ತು. ಏನಪ್ಪ ಇಷ್ಟೇ ಇಷ್ಟಪ್ಪ ಇದ್ದಾಳೆ ಇವಳು ಅಂತ ನಂಗೆ ಭಯನೇ ಆಗೋಯ್ತು. ಆ ತೊಟ್ಲಲ್ಲಿ ಒಳ್ಳೆ ಚಿಕ್ಕದು ಏನೋ ಒಂದು ವಸ್ತುನ ಇಟ್ಟಿದ್ದೀವಿ ಅನ್ನೋ ಥರ ಇದ್ಲು ಅವಳು. ಇವಾಗ ಪ್ರಮೋದ್ ಅವರು ದೇವರು ಮನೆ ದೇವ್ರ ಹೆಸರನ್ನ ಕೂಗಕ್ಕೆ ಅಂದ್ಬಿಟ್ಟು ಒಂಚೂರು ತೊಟ್ಲು ಮುಂದೆ ಮಾಡಿಕೊಂಡು ಮಂಡಿ ಊರಿ ಇವಾಗ ನಮ್ಮ ಮನೆ ದೇವ್ರ ಹೆಸ್ರನ್ನ ಕೂಗ್ತಾರೆ. ಕೇಳಿಸುತ್ತೋ ಕೇಳಿಸಲ್ಲೋ ಗೊತ್ತಿಲ್ಲ, ನೋಡಿ ಹಾಗೆ ಹಾಕ್ತೀನಿ ನಾನು.
ಮಾಸಣಿಕಮ್ಮ ಪಿರಿಯಾಪಟ್ಟಣದಮ್ಮ ಕನ್ನಂಬಾಡಮ್ಮ, ಮಾಸಣಿಕಮ್ಮ ಪಿರಿಯಾಪಟ್ಟಣದಮ್ಮ ಕನ್ನಂಬಾಡಮ್ಮ, ಮಾಸಣಿಕಮ್ಮ ಪಿರಿಯಾಪಟ್ಟಣದಮ್ಮ ಕನ್ನಂಬಾಡಮ್ಮ.
ಇಷ್ಟ ಆಯಿತು ಗೈಸ್ ಇವತ್ತಿನ ಪೂಜೆ. ಅಪ್ಪು ಅಂತೂ ಅದು ಬರೋದು ತೊಟ್ಲನ್ನ ಜೋರಾಗೆಲ್ಲ ಮೂವ್ ಮಾಡೋದು ಮಾಡ್ತಾ ಇದ್ದಾನೆ. ಇವಾಗ ಅವ್ನು ಬೇರೆ ಬಾಯಿ, ಅವ್ನು ಬೇರೆ ನೋಡ್ಕೋಬೇಕಲ್ಲಪ್ಪ ಅಂದ್ಬಿಟ್ಟು. ಸೊ ಇದಕ್ಕೆ ನಾವು ಕೊಬ್ಬರಿ ಸಕ್ಕರೆ ಮಾಡಿದ್ವಿ, ಕೊಬ್ಬರಿ ಸಕ್ಕರೆನೇ ಮಾಡಬೇಕಂತೆ. ಸೊ ಅದನ್ನು ತಿನ್ನಿಸ್ತಾಯಿದ್ರು. ಚೆನ್ನಾಗಿತ್ತು ಗೈಸ್ ಇವತ್ತಿನ ವಿಡಿಯೋ.
ಎಸ್ ಗೈಸ್, ಪೂಜೆ ಇದು ಆಗಿತ್ತು. ಪೂಜೆ ಆ್ಯಂಡ್ ತೊಟ್ಲು ಶಾಸ್ತ್ರ ಆ್ಯಂಡ್ ಹೋಮದ ನೀರೆಲ್ಲ ಮಾಡಿಸ್ಕೊಂಡು ಎಲ್ಲ ಎರಚಿ ಎಲ್ಲ ಕಳೀತು. ನನ್ನ ಫ್ರೆಂಡ್ಗಳು ಒಂದಷ್ಟು ಜನ ಮೆಸೇಜು, ಮನೆಗೆ ಬರ್ತೀನಿ ಲೊಕೇಶನ್ನ ಶೇರ್ ಮಾಡು ಅಂತ. ಕೆಲವೊಂದಷ್ಟು ಜನ ಸೂತ್ಕ ಅಂದ್ಕೊಂಡು ಬರಲ್ಲ. ಸೊ ಅದೇ ಕಾರಣಕ್ಕೆ ನಾನು ಯಾರಿಗೂ ರಿಪ್ಲೈ ಮಾಡಿಲ್ಲ. ಸುಮ್ಮನೆ ಏನಕ್ಕೆ ಬಂದು ಅವರು ಮನೆಗೆ ಹೋಗಿ ಸ್ನಾನ ಮಾಡಿಕೊಂಡು ಒಳಗಡೆ ಹೋಗೋದು, ಇದೆಲ್ಲ ಹಳೆ ಕಾಲದ ಸಂಪ್ರದಾಯ ಇದೆ, ಅದನ್ನು ನಾವು ನೆಡ್ಸ್ಕೊಂಡು ಹೋಗಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ಎಲ್ಲ ಕಳೀತು ಇವತ್ತಿಗೆ. ಹೋಮದ ನೀರೆಲ್ಲ ಹಾಕಿ ಮನೆಯೆಲ್ಲ ಮಡಿ ಆಗಿದೆ. ಸೊ ಇವಾಗೆಲ್ಲ ಕಳೆದು ನಾರ್ಮಲ್ ಆಗಿದೆ ನಮ್ಮನೆ. ಸೊ ಎಸ್, ಹೇಗಿತ್ತು ನಮ್ಮನೆ ಪೂಜೆ ಅಂತ ಕಮೆಂಟ್ ಮಾಡಿ. ನೀವು ಇದೇ ರೀತಿ ಮಾಡ್ತೀರಾ ಅಥವಾ ಗುಣಿಶಾಸ್ತ್ರ ಮಾಡ್ತೀರಾ ನಿಮ್ಮ ಕಡೆ ಅಂದ್ಬಿಟ್ಟು ನನಗೂ ಕಮೆಂಟಲ್ಲಿ ತಿಳಿಸಿ. ಸೊ ನಮ್ಮ ಗೊಂಬೆ ಇವಾಗ ತೊಟ್ಲಲ್ಲಿ ಮಲ್ಕೊಂಡಿದ್ದಾಳೆ. ಅದು ಆಟೋಮೆಟಿಕ್ ಮಾಡಿದ್ದೀವಿ, ಬಟ್ ಸೇಫ್ ಅಲ್ಲ, ಯಾವಾಗಲೂ ಹಾಕೊಳ್ಳೋದು ಸೇಫ್ ಅಲ್ಲ ಆಟೋಮೆಟಿಕ್ನ. ನಾರ್ಮಲಾಗೆ ಹಾಕ್ಕೊಂಡ್ರೆ ಬೆಟರು. ಅದು ಏನಾದ್ರು ನಾವು ಅವಳು ಜಾಸ್ತಿ ಅಳ್ತಾ ಇದ್ದಾಳೆ, ಮಲಗ್ತಾ ಇಲ್ಲ ಅಂದಾಗ ಆಟೋಮೆಟಿಕ್ ಆನ್ ಮಾಡಿಕೊಂಡ್ರೆ ಒಳ್ಳೆಯದು. ಅದು ಕರೆಂಟ್ ಅಲ್ವಾ, ಜಾಸ್ತಿ ಆನ್ ಮಾಡಬಾರ್ದು ಮಕ್ಕಳಿಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.